ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ and good morning. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನನ್ನ ಕಾಲೇಜಿನ ಫಸ್ಟ್ ಡೇ ಇವತ್ತು. ಸೊ ಕಾಲೇಜು ಸ್ಟಾರ್ಟ್ ಆದರೆ ನನ್ನ ಡೇ ಹೇಗಿರುತ್ತೆ ಅಂತ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಈಗಷ್ಟೇ ಇನ್ನೂ ಎದ್ದಿದ್ದೀನಿ. ಸೊ ವಾಯ್ಸ್ ಹಿಂಗೆ ಬರ್ತಿರೋದು, don't mind. ಏನಪ್ಪ ಅಂತ ಅಂದರೆ, ನಾನು ಮನೆಗೆ ಬಂದಿದ್ದೀನಿ. ಸೊ ಮನೆಯಿಂದ ಬಸ್ಸಲ್ಲಿ ಹೋಗಿ ಹಾಸ್ಟೆಲ್ಗೆ ಹೋಗಿ, ನಾನು ಹಾಸ್ಟೆಲಿಂದ ಬ್ಯಾಗ್ ತೊಗೊಂಡು ಆಮೇಲೆ ಕಾಲೇಜ್ಗೆ ಹೋಗಬೇಕು. ಸೊ ಬನ್ನಿ, ಹೋಗಿ ರೆಡಿಯಾಗಿ ಬರೋಣ. ಕರೆಕ್ಟ್, ನೀವು ಬರೋದಕ್ಕಾಗಲ್ಲ ಅಲ್ಲ? ಸೊ ನೀವು ಕೊನೆವರೆಗೂ ವೀಡಿಯೋನ ತಪ್ಪದಿರ ನೋಡಿ. ನಾನು ಹೋಗಿ ರೆಡಿಯಾಗಿ ಆಮೇಲೆ ಸಿಗ್ತೇನೆ. So till then, bye bye.
Yes, I am back. ನಾನು ಸ್ನಾನ ಮಾಡಿ, ಟಿಫನ್ ಮಾಡಿ, ರೆಡಿಯಾಗಿ ಕೂತಿದ್ದೀನಿ, ಇನ್ನೇನು ಕಾಲೇಜ್ಗೆ ಹೋಗಬೇಕು ಅಂತ. ಇದೇನಪ್ಪ ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿ ಯಾವುದೋ ರೋಡ್ ತೋರಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ನಂಗೆ ಗೊತ್ತು, ಬಟ್ ಏನು ಮಾಡೋದು, ಇನ್ನೇನು ಕಾಲೇಜ್ಗೆ ಹೋಗಬೇಕು ಅಂತ ಇದ್ದೆ. ಬಟ್ ನಮ್ಮಮ್ಮ ಲಾಸ್ಟ್ ಮೂಮೆಂಟಲ್ಲಿ ಬಟ್ಟೆ ತರಕ್ಕೆ ಹೋಗಬೇಕು, ಸೊ ಕಾಲೇಜ್ಗೆ ಹೋಗಬೇಡ ಅಂತ ಹೇಳಿ ಸ್ಟಾಪ್ ಮಾಡಿದರು. ಏನು ಬಟ್ಟೆ ಅಂತ ಅಂದರೆ, ನಾವು ಸ್ಮಾಲ್ ಬಿಸ್ನೆಸ್ ಥರ ಮಾಡ್ತಿದ್ದೀವಿ, ಬಟ್ಟೆ ಮಾರೋದು. ಹೇಗೂ ಅಮ್ಮ ಕೆಲ್ಸಕ್ಕೆ ಹೋಗಲ್ಲ, ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡಲಿ ಅಂತ ಹೇಳಿ ಚಿಕ್ಕದಾಗಿ ಸ್ಮಾಲ್ ಕ್ವಾಂಟಿಟಿಯಲ್ಲೇ ತೊಗೊಂಬಂದು ಮಾರ್ತಿದ್ದೀವಿ. ಸೊ ಹಾಗಾಗಿ ಮನೇಲಿ ಐಟಮ್ಸ್ ಖಾಲಿ ಆಗಿದ್ದರಿಂದ ಅಂಗಡಿಗೆ ಹೋಗಿ ತೊಗೊಬರೋದಕ್ಕೆ ಅಂತ ಹೋಗ್ತಾಯಿದ್ದೀವಿ. ಸೊ ನಾವು ಯಾವ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ತೀವಿ ಏನು ಅಂತೆಲ್ಲ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅನ್ನೋದಾದರೆ ಕಮೆಂಟಲ್ಲಿ ತಿಳಿಸಿ. ಆ ಶಾಪಿಂದು ಕಂಪ್ಲೀಟ್ ವ್ಲಾಗ್ ನಾನು ಮಾಡಾಕ್ತೇನೆ. ಸೊ ಯಾವ ಶಾಪು ಅಂತ ಬರುತ್ತೆ, ಸೊ ತಪ್ಪದಿರ ಕೊನೆವರೆಗೂ ವೀಡಿಯೋನ ನೋಡಿ. ಇನ್ನೊಂದು ಏನಪ್ಪ ಅಂತ ಅಂದರೆ, ಆ ಶಾಪಲ್ಲಿ for both female and male ಎಲ್ಲ ಥರದ ಬಟ್ಟೆಗಳು ನಿಮಗೆ ಸಿಗುತ್ತೆ, ಅಫೋರ್ಡಬಲ್ ಪ್ರೈಸಸ್ ಸಹ ಇರುತ್ತೆ. ಸೊ ಅಲ್ಲಿಂದ ತೊಗೊಂಡು ಬಂದ್ವಿ. ಅಮ್ಮ ತರಕಾರಿ ತೊಗೋಬೇಕು ಮನೆಗೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೇ ಸ್ವಲ್ಪ ಮಾರ್ಕೆಟಲ್ಲಿ ತರಕಾರಿ ಅದು ತೊಗೊಂಡು ಅಮ್ಮ ಆನೇಕಲ್ ಬಸ್ ಹತ್ತಿದ್ರು ಆ್ಯಂಡ್ ನಾನು ಹಾಗೆ ಯೂನಿವರ್ಸಿಟಿಗೆ ಬಂದೆ. ಇದಕ್ಕೆ ಅಲ್ವಾ ಹೇಳೋದು, ಏನೋ ಅಂದ್ಕೊಂಡಿರ್ತೀವಿ ಬಟ್ ಇನ್ನೇನೋ ಆಗಿರುತ್ತೆ. ಒನ್ ಡೇನೇ ಕರೆಕ್ಟಾಗಿ ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಬಟ್ ನಾವೆಲ್ಲ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಏನೇನೋ ಇಟ್ಕೊಂಡಿರ್ತೀವಿ. ಸೊ ನೋ ವರೀಸ್, ಏನೂ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನೆಕ್ಸ್ಟಿಂದ ಕರೆಕ್ಟಾಗಿ ಕಾಲೇಜ್ಗೆ ಹೋಗ್ತೇನೆ.
ಬಟ್ ಏನಂದರೆ ನನಗೇನು ಬೇಜಾರಿಲ್ಲ, because ಅದೇನೋ ಗಾದೆ ಬರುತ್ತೆ ಅಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ನರ್ಸ್ ಹೇಳಿದ್ದು ಹಾಲು ಅನ್ನ, ಆ ಥರ. ನನಗೂ ಇಂಟ್ರೆಸ್ಟ್ ಅಷ್ಟಾಗಿರಲಿಲ್ಲ. ಸೊ ಹಾಗಾಗಿ ಹೆಂಗೂ ಅಮ್ಮ ರೀಸನ್ ಆದರೂ ರಜೆ ಹಾಕಿದೆ. ಆ್ಯಂಡ್ ಹಾಸ್ಟೆಲ್ ಬಂದೆ, ಸ್ವಲ್ಪ ಹೊತ್ತು ಮಲಗಿದ್ದು, ಆಮೇಲೆ ಊಟಕ್ಕೆ ಬಂದ್ರಿ. ಊಟ ಮಾಡಿಕೊಂಡು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿಕೊಂಡು ಹಾಗೆ ಟೆರೆಸಿಗೆ ಹೋದೆ. ನೈಟ್ ನೇಚರ್ ನಂಗೆ ಸಖತ್ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಟೆರೇಸಲ್ಲಿ ಸ್ಪೆಂಡ್ ಮಾಡಿ ಹಾಗೆ ನನ್ನ ಫುಲ್ ಡೇ ಏನಿರುತ್ತೆ ಅಲ್ಲಿ ರೀಕಾಲ್ ಆ್ಯಂಡ್ ಹಾಗೆ ಸ್ಮಾಲ್ ಕನ್ಫೆಷನ್ಸ್ ಥರ ಮಾಡ್ಕೋತೀನಿ. ನಾನು ಏನೇನು ಮಾಡಿದೆ, ಏನಾದರೂ ಫಾಲ್ಟ್ ಇತ್ತಾ ಏನು, ಆ ಥರ ಡೇ ಫುಲ್ ರೀಕಾಲ್ ಮಾಡಿಕೊಂಡು ಒಂದು ಗ್ರ್ಯಾಟಿಟ್ಯೂಡ್ ತೋರ್ಸ್ಕೊತ ಹಾಗೆ ಬಂದು ಮಲ್ಕೋತೀನಿ. So this was my day.